ಅದಮಾರು ಮಠದ ವಿಶ್ವಪ್ರಿಯ ತೀರ್ಥರ ಆಶೀರ್ವಚನದ ಕಾರ್ಯಕ್ರಮ. ಅದಮಾರು ಮಠಕ್ಕೂ ಬನ್ನಂಜೆ ಗೋವಿಂದಾಚಾರ್ಯರಿಗೂ ಏನು ಸಂಬಂಧ ಅಂತ ಹೇಳಿ ಪಡುಮನ್ನೂರು ನಾರಾಯಣಾಚಾರ್ಯ ಪ್ರಸ್ತುತಿಯಲ್ಲೇ ನೀವು ನೋಡಿದ್ದೀರಿ. 5 ಜನ ಸ್ವಾಮಿಗಳು ಬನ್ನಂಜೆಯವರ ಸಂಪರ್ಕವನ್ನು ಹೊಂದಿದ್ರು. ಅದಮಾರು ಮಠದಿಂದ ತುಂಬ ಬನ್ನಂಜೆಯವರಿಗೆ ಅವರ ಜ್ಞಾನ ಸಾಧನೆಗೆ ಸಹಕಾರವೂ ಆಗಿತ್ತು ಅನ್ನೋದನ್ನು ವಿಬುಧ ಪ್ರಿಯರು, ವಿಬುಧ ಮಾನ್ಯರು, ವಿಬುಧೇಶರು, ವಿಶ್ವಪ್ರಿಯರು, ಈಶಪ್ರಿಯರು, ಹೀಗೆ ಅದು ಬನ್ನಂಜೆಯವರ ಆ ವ್ಯವಸ್ಥೆ ಆ ರೀತಿಯಲ್ಲಿತ್ತು. ವಿಶ್ವಪ್ರಿಯ ತೀರ್ಥರ ಪರ್ಯಾಯ ಕಾಲದಲ್ಲಿ ಕನಕಗೋಪುರದ ಗದ್ದಲ ಎದ್ದಾಗ ಅದಕ್ಕೆ ನೇರ ಉತ್ತರ ತರಂಗ ಪತ್ರಿಕೆಯಲ್ಲಿ ಕೊಟ್ಟವರು ಬನ್ನಂಜೆ ಗೋವಿಂದಾಚಾರ್ಯರು. ಅವರ ಉತ್ತರದಿಂದಾಗಿ ಆ ಗಲಾಟೆ ತಂಡಾಗಿತ್ತು ಅಂತ ಹೇಳಿದರೂ ತಪ್ಪಿಲ್ಲ. ಅಷ್ಟು ಸ್ಪಷ್ಟವಾದಂತಹ ಪ್ರಾಣದೇವರ ಉಪಾಸನೆಯನ್ನ ವಿಶ್ವಪ್ರಿಯ ತೀರ್ಥರ ಒಳಗಿಂದ ನಡೆಸ್ತಾ ಇದ್ದರು. ಆದರೆ ಅದು ವ್ಯಕ್ತವಾದದ್ದು ಬನ್ನಂಜೆ ಗೋವಿಂದಾಚಾರ್ಯರ ಲೇಖನದ ಮೂಲಕ ಅನ್ನೋದು ಈಗ ನನಗೆ ನೆನಪಿಗೆ ಬರ್ತಾ ಇದೆ. ಅಂತಹ ಅವರ ಪರ್ಯಾಯ ಕಾಲಗಳಲ್ಲಿ ಅನೇಕ ಉಪನ್ಯಾಸಗಳು ಬನ್ನಂಜೆಯವರದ್ದು ಇದೇ ರಾಜಾಂಗಣದಲ್ಲಿ ನಡೆದಿತ್ತು. 18 ಪುರಾಣಗಳ ಪ್ರವಚನ. ಅದಕ್ಕೆ ಪ್ರತಿ ವಿದ್ವಾಂಸರು ಪುರಾಣ ಪ್ರವಚನ ಮಾಡಿದ ಬಳಿಕ ನಿರ್ಣಯಾತ್ಮಕವಾದ ಉಪನ್ಯಾಸವನ್ನು ಬನ್ನಂಜೆ ಗೋವಿಂದಾಚಾರ್ಯರಿದ್ದು ಮಾಡಿಸ್ತಾ ಇದ್ರು. ರಾಮನಾಥಾಚಾರ್ಯರು ಅದರ ನೇತೃತ್ವ ವಹಿಸಿದ್ರು ಅನ್ನೋದನ್ನ ಈಗ ಸ್ಮರಣೆಗೆ ಬರ್ತಾ ಇದೆ. ವಿಶ್ವಪ್ರಿಯ ತೀರ್ಥ ಶ್ರೀಪಾದರು ತಮ್ಮ ಅನುಗ್ರಹ ಸಂದೇಶದಿಂದ ಹರಸಬೇಕಾಗಿ ಕೇಳಿಕೊಳ್ತಾರೆ.
ಅಚ್ಯುತಾನಂತ ಗೋವಿಂದ ನಾಮೋಚ್ಚಾರಣ ಭೇಷಜಾತ್ ನಶ್ಯಂತಿ ಸಕಲಾಹ ರೋಗಾಹ ಸತ್ಯಂ ಸತ್ಯಂ ವದಾಮ್ಯಹಂ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾನಂದತೀರ್ಥಂ ಅತುಲಂ ಭಜೆ ತಾಪತ್ರಯಾಪಹಂ. ಪ್ರಾರ್ಥನೆಯ ಶ್ಲೋಕದಲ್ಲಿ ಅಚ್ಯುತಾನಂತ ಗೋವಿಂದ ನಾಮೋಚ್ಚಾರಣ ಭೇಷಜಾತ್ ನಶ್ಯಂತಿ ಸಕಲಾಹ ರೋಗಾಹ ಅಂತ ಅದನ್ನು ಪ್ರಾರ್ಥನೆಯ ಶ್ಲೋಕವನ್ನಾಗಿ ಹೇಳಿದೆವು. ಯಾಕೆ ಅಂತ ಎಣಿಸಿರಬಹುದು, ನಿಮಗೂ ಗೊತ್ತಿರಬಹುದು. ಅದರಲ್ಲಿ ಗೋವಿಂದಾಚಾರ್ಯ ಹೆಸರು ಬಂತು, ಆದ್ದರಿಂದ ಸ್ವಾಮಿಗಳು ಅಚ್ಯುತಾನಂತ ಗೋವಿಂದ ಅಂತ ಹೇಳಿದರು ಅಂತ. ಅದು ಗೋವಿಂದ ಅಂತ ಹೆಸರು ಭಗವಂತನಿಗೆ. ಆ ಭಗವಂತನ ಹೆಸರನ್ನು ಭಗವಂತ ಪಡಮನ್ನೂರು ನಾರಾಯಣ ಆಚಾರ್ಯರಲ್ಲಿ ಇದ್ದುಕೊಂಡು ಈ ಮಗುವಿಗೆ ಬಿರುದನ್ನು ಕೊಟ್ಟದ್ದದು. ಗೋವಿಂದಾಚಾರ್ಯರು ಹುಟ್ಟಿ 11ನೇ ದಿವಸಕ್ಕೇನೆ ಪಡಮನ್ನೂರು ನಾರಾಯಣಾಚಾರ್ಯರು ಕೊಟ್ಟ ಬಿರುದು ಗೋವಿಂದ ಅಂತ ಹೇಳಿ. ಹೇಗೆ ನಮ್ಮಲ್ಲಿ ಸರ್ಕಾರದಲ್ಲಿ ಸತ್ತ ಮೇಲೆ ಬಿರುದು ಕೊಡ್ತಾರಲ್ವೋ, ಇದು ಹಾಗಲ್ಲ, ಹುಟ್ಟಿದ ತಕ್ಷಣವೇ ಬಿರುದು ಕೊಟ್ಟಿದ್ದಾರೆ. ಏನು ಗೋವಿಂದ ಅಂದರೆ ಈ ದಿವಸ ಆಧ್ಯಾತ್ಮಿಕ ಕ್ಷೇತ್ರದ ಅನೇಕ ಕಾಯಿಲೆಗಳನ್ನು ಪರಿಹಾರ ಮಾಡಿದವರು ನಮ್ಮ ಗೋವಿಂದಾಚಾರ್ಯರು. ಯಾವ ರೀತಿ ಅಂತ ಕೇಳಿದರೆ ಜನಗಳಿಗೆ ಗೊಂದಲ ಇತ್ತು, ಹಾಗೋ ಹೀಗೋ, ಈ ಶಬ್ದನೋ ಆ ಶಬ್ದನೋ. ಈಗ ಸುಶ್ರೀಂದ್ರರು ಹೇಳಿದಂತೆ ಯಾವ ಶಬ್ದ ಹಾಕಬೇಕು ಅಂತ ಗೊಂದಲ ಇರುವಾಗ, ಆ ಸಂಶಯ ಅನ್ನತಕ್ಕಂಥ ಪಿಶಾಚಿ ಹಿಡ್ಕೊಂಡಿರುವಾಗ, ಮುಂದೆ ಹೋಗಲಿಕ್ಕೆ ಆಗದೆ ಇರುವಾಗ ಗೋವಿಂದಾಚಾರ್ಯರು ಇದೇ ಶಬ್ದ ಹಾಕಬೇಕು, ಆವಾಗ ಈ ಸರಿಯಾದ ಅರ್ಥ ಬರುತ್ತೆ ಅಂತ ಹೇಳಿ ನಿರ್ಣಯವನ್ನು ಕೊಟ್ಟು ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಬಂದಿರತಕ್ಕಂಥ ಕಾಯಿಲೆಯನ್ನು ಪರಿಹಾರ ಮಾಡಿದವರಾದ್ದರಿಂದ ಅಚ್ಯುತಾನಂತ ಗೋವಿಂದ ನಾಮೋಚ್ಚಾರಣ ಭೇಷಜಾತ ನಶ್ಯಂತಿ ಸಕಲಾಹ ರೋಗಾಹ. ಇನ್ನೂ ಕೂಡ ನಮಗೇನಾದ್ರಿಂತ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಸಂಶಯ ಇರುವುದು ಅಂತಾದರೆ ಗೋವಿಂದ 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 ಅಂತ ಹೇಳಿಕೊಡು. ಏನೋ ಅದರ ಅರ್ಥ? ಗಾಂ ವಿಂದಯತೆ ಇತಿ ಗೋವಿಂದ ಅಂತಂದರು. ಭಗವಂತನಿಗೆ ಗೋವಿಂದ ಅಂತ ಹೆಸರು ಯಾಕೆ ಬಂತು? ಚತುರ್ಮುಖ ಬ್ರಹ್ಮನಿಗೆ ಕಲಿಸಿಕೊಟ್ಟ ಅಂತೆ. ಹೇಗೆ ಮಾತಾಡಬೇಕು ಅಂತ ಚತುರ್ಮುಖ ಬ್ರಹ್ಮನಿಗೆ ಕಲಿಸಿಕೊಟ್ಟವ ಭಗವಂತ. ಗಾಂ ವಿಂದಯತೆ, ಗಾಮ್ ಅಂದರೆ ಮಾತನ್ನು, ಚತುರ್ಮುಖ ಬ್ರಹ್ಮನ ಬಾಯಿಂದ ಮಾತನ್ನು ಬರಿಸಿದವ ಭಗವಂತ. ಆದ್ದರಿಂದ ಭಗವಂತನಿಗೆ ಗೋವಿಂದ. ತೇನೇ ಬ್ರಹ್ಮ ಹೃದಯ ಆದಿ ಕವಯೇ, ಚತುರ್ಮುಖ ಬ್ರಹ್ಮನನ್ನು ಸೃಷ್ಟಿ ಮಾಡಿ ಅವನಿಗೆ ವೇದ ಮಂತ್ರಗಳನ್ನು ಉಪದೇಶ ಮಾಡಿರತಕ್ಕಂಥವ ಭಗವಂತ. ಆದ್ದರಿಂದ ಭಗವಂತನನ್ನು ಗೋವಿಂದ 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 ಅಂತ ಕರೆದರು. ಈಗ ನಮ್ಮಲ್ಲಿ ಬಹಳಷ್ಟು ಜನ ಏನಾದರೂ ಅವರೇ ತುಂಬ ಸಲ ಹೇಳಿದ್ದು ಅಂತ ಉಂಟು. ಏನು, ಎಲ್ಲ ಚಿತ್ರಮಂದಿರಕ್ಕೆ ಹೊರಟವ ಅಂತೆ ಯಾರೋ ಒಬ್ಬ ಹುಡುಗ. ಅಲ್ಲಿ ಚಿತ್ರಮಂದಿರದಲ್ಲಿ ಇರುತ್ತಲ್ಲ ಹೌಸ್ಫುಲ್ಲು ಅಂತ, ಮತ್ತೆ ಒಳಗೆ ಪ್ರವೇಶ ಇಲ್ಲ. ಆವಾಗ ಅಲ್ಲೇ ಪಕ್ಕದಲ್ಲಿ ಇವರದೆಲ್ಲ ಉಪನ್ಯಾಸ ಆಗ್ತಿತ್ತಂತೆ. ನೋಡೋಣ ಒಳಗೆ ಹೋಗೋಣ ಅಂತ ಹೇಳಿಕೊಂಡು ಆ ಉಪನ್ಯಾಸದಲ್ಲಿಗೆ ಬಂದು ಕೂತ ಅಂತೆ. ಚಿತ್ರಮಂದಿರನೇ ಮರ್ತೋಯ್ತಂತೆ. ಮತ್ತೆ 7 ದಿವಸ ಇವರು ಉಪನ್ಯಾಸಕ್ಕೇನೆ ಬಂದು ಕೂತವಂತೆ. ಈ ರೀತಿಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗಳನ್ನೂ ಕೂಡ ತಾನು ಸರಿ ದಾರಿಗೆ ತಂದಂತಹ ವ್ಯಕ್ತಿ ಈ ಗೋವಿಂದಾಚಾರ್ಯರು. ಆದ್ದರಿಂದ ಅವರಿಗೆ ಏನು ಗೋವಿಂದ ಗಾಂವಿಂದಯಂತೆ, ಭಗವಂತನ ಬಗ್ಗೆ ನಾಲ್ಕು ಒಳ್ಳೆಯ ಮಾತುಗಳು ಭಗವಂತನ ದಾರಿಯಲ್ಲಿ ನಾವು ನೀವು ಹೋಗುವಂತೆ ಮಾಡಿರತಕ್ಕಂಥ ಮಹಾನ್ ಚೇತನ. ಹಿರಿಯರೊಂದು ಮಾತು ಹೇಳಿದ್ದುಂಟು, ಅಶ್ರುತ ಪ್ರತಿಭಾಯಸ್ಯ ಶ್ರುತಿ ಸ್ಮೃತಿ ಅವಿರೋಧಿನಿ ತಂ ವಿದ್ಯಾತ್ ದೇವ ಸತ್ತಮಂ ಅಂತ ಒಂದು ಮಾತು ಹೇಳಿದ್ದುಂಟು. ಏನು ಮಾತಾಡ್ತಾರೆ ಹಿರಿಯರು, ಆಧ್ಯಾತ್ಮಿಕವಾಗಿ ಏನು ಮಾತಾಡ್ತಾರೆ, ಆ ಮಾತು ಶ್ರುತಿ ಸ್ಮೃತಿಗಳಿಗೆ ಅನುಕೂಲವಾಗಿ ಇತ್ತು ಅಂತಂದರೆ, ಅಂದರೆ ಭಗವಂತನ ನಾರಾಯಣನ ಹರಿಯ ಸರ್ವೋತ್ತಮತ್ವಕ್ಕೆ ತೊಂದರೆ ಬಾರದೇ ಇದ್ದರೆ, ವಾಯು ಜೀವೋತ್ತಮತ್ವಕ್ಕೆ ತೊಂದರೆ ಬಂದಿಲ್ಲ ಅಂದರೆ, ಭಾರತೀ ರಮಣ ಜೀವರಲ್ಲಿ ಉತ್ತಮ ಎನ್ನತಕ್ಕಂಥ ಮಾತಿಗೆ ತೊಂದರೆ ಬಂದಿಲ್ಲ ಅಂದರೆ ಜಗತ್ತು ಸತ್ಯ, ತಾರತಮ್ಯ ಇದೆ ಎನ್ನುವ ಶಾಸ್ತ್ರೀಯ ಮಾತಿಗೆ ತೊಂದರೆ ಬಂದಿಲ್ಲ ಅಂದರೆ ಈ ರೀತಿಯಲ್ಲಿ ಮಾತಾಡುವ ವ್ಯಕ್ತಿಯಲ್ಲಿ ಭಗವಂತನ ಸನ್ನಿಧಾನ ಉಂಟು ಅಂತ ತಿಳ್ಕೊ ಅಂತ ಹಿರಿಯರು ಹೇಳಿರತಕ್ಕಂಥ ಮಾತು. ಆ ನಿಟ್ಟಿನಲ್ಲಿ ಇವರ ಬಾಯಿಂದ ಏನೆಲ್ಲ ಮಾತುಗಳು ಬರ್ತಿತ್ತು, ಯದ್ಯಪಿ ನಮಗೊಮ್ಮೊಮ್ಮೆ ತೋರುವುದುಂಟು. ನಮಗೇನಾಗಿದೆ ಅಂತಂದರೆ ಅವರು ಹೇಳುವ ಮಾತುಗಳು ಕಿವಿಗೆ ಬೀಳುವುದೇ ಇಲ್ಲ, ಅವರ ಡ್ರೆಸ್ಸೇ ನಮ್ಮ ಕಣ್ಣಿಗೆ ಬೀಳ್ತಿರುತ್ತೆ. ಏನಂತ ಇರ್ತೇವೆ, ಅಂಗಿ ಹಾಕ್ಕೊಂಡು ಹೇಳ್ತಾರೆ ಅಂತ. ಅದಕ್ಕೆ ಅವರ ಧಾಟಿಯಲ್ಲೇ ಉತ್ತರ ಕೊಟ್ಟು ಅಂದರೆ ಕೇಳುವವರು ಅಂಗಿ ಹಾಕ್ಕೊಂಡು ಕೇಳ್ಬೋದು ಅಂತ, ಹೇಳುವವರು ಅಂಗಿ ಹಾಕೊಂಡು ಹೇಳಬಾರ್ದ ಅಂತ ಅವರದೊಂದು ಅವರದೇ ಧಾಟಿಯಲ್ಲಿ ಇದೆಲ್ಲ ಕೆಲವು ಉತ್ತರಗಳು. ಅವರದ್ದು ಏನು ಮತ್ತೊಂದು ಕೂತ್ಕೊಂಡು ಉಪನ್ಯಾಸ ಮಾಡ್ತಿದ್ರು, ಅದಕ್ಕೂ ಉತ್ತರ. ಕೂತ್ಕೊಂಡು ಉಪನ್ಯಾಸ ಮಾಡೋರಂದ್ರು, ನೀವು ನಿಂತುಕೊಂಡು ಕೇಳ್ತೀರಾ, ನಾನು ನಿಂತುಕೊಂಡೇ ಮಾತಾಡ್ತೀನಿ. ಅವಾಗ ಯಾರು ತೆಪ್ಪಗೆ ಮಾತಾಡಿ, ಸುಮ್ಮನೆ ಯಾರು ಏನು ಮಾತಾಡ್ತಿರ್ಲಿಲ್ಲ ಅಂತ ಅವರು ಅಂಗಿ ಹಾಕ್ಕೊಂಡು ಹೇಳ್ತಕ್ಕಂಥದ್ದೊಂದು ಕ್ರಮ ಅವರದ್ದು. ಇದೇ ರೀತಿ ನಮ್ಮ ಪರ್ಯಾಯದಲ್ಲಿ ಉಪನ್ಯಾಸ ನಡೆಯುತ್ತಿತ್ತು. ಉಪನ್ಯಾಸ ಮುಗಿದ್ರೆ ನಾನು ಕೆಳಗೆ ಇಳಿದು ಹೋಗ್ತಿದ್ದೆ. ಯಾರೋ ಒಬ್ಬ, ಅವನಿಗೆ ಅಂಗಿ ಅಂದರೆ ಆಗೋಲ್ಲ, ಅವ ಕೇಳಿಯೇ ಬಿಟ್ಟ, ಸ್ವಾಮಿ ಅಂಗಿ ಹಾಕ್ಕೊಂಡು ಅವರ ಹತ್ರ ಭಾಗವತ ಭಗವದ್ಗೀತೆ ಹೇಳಿಸ್ತೀರಲ್ವಾ ಅಂತ. ನಾನಂದೆ, ಭಗವದ್ಗೀತೆ ಅಲ್ವೋ ಅಂದೆ, ದೇವರ ವಿಷಯ ಹೇಳುವುದಲ್ವೋ ಅಂತ. ನಿನಗೆ ಅಂಗಿ ಆದ್ರೇನು ಚಡ್ಡಿ ಆದ್ರೇನು, ಅವರು ಹೇಳುವುದನ್ನು ಕೇಳು, ನೀನು ಅವರನ್ನು ನೋಡ್ಲಿಕ್ಕೆ ಹೋಗಬೇಡ, ಅವರು ಹೇಳುವುದನ್ನು ಕೇಳು ಅಂತಂದೆ. ಅದಕ್ಕೆ ತಕ್ಷಣ ಆ ವ್ಯಕ್ತಿ ಏನಂದ ಗೊತ್ತಾ, ಸ್ವಾಮಿ ಚರ್ಮದ ಚೀಲದಲ್ಲಿ ಗಂಗೆಯ ನೀರನ್ನು ತಂದರೆ ಕುಡಿತೀರಾ ಅಂತಂದ ನನ್ನ ಹತ್ರ. ಆ ವ್ಯಕ್ತಿ ಕೇಳಿದ್ದು, ಚರ್ಮದ ಚೀಲದಲ್ಲಿ ಗಂಗೆಯ ನೀರಂತಂದ್ರೆ ಕುಡಿತೀರಾ, ಗಂಗೆಯ ನೀರಲ್ವೋ ಅದು, ತಂದದ್ದು ಚರ್ಮದ ಚೀಲದಲ್ಲಿ, ಕುಡಿತೀರಾ ಅಂದ್ರೆ ಏನರ್ಥ? ಭಗವದ್ಗೀತೆ ಹೇಳಿದ್ರು ಕೂಡ ಅವರು ಹೇಳುವುದು ಅಂಗಿ ಹಾಕೊಂಡಲ್ವೋ, ಕೇಳ್ಬೋದಾ ಅಂತ. ನಾನಂದೆ, ಪ್ರಾಣ ಹೋಗುವ ಸಂದರ್ಭದಲ್ಲಿ ಚರ್ಮದ ಚೀಲದಲ್ಲ ಗಟಾರದಲ್ಲಿ ತಂದರೂ ಕೂಡ ನಾವು ಕುಡಿತೇವೆ ಅಂತಂದೆ ನಾನು. ನಮಗೆಲ್ಲ ಏನಾಗಿದೆ ಅಂತಂದ್ರೆ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ನಮಗೆ ನೀವೇ ಪ್ರಾಣ ಹೋಗತಕ್ಕಂಥ ಪ್ರಸಂಗ ಬಂದಿದೆ. ದೇವರನ್ನು ತಿಳಿಯಾಗಿ ತಿಳಿಸುವ ಕ್ರಮದಲ್ಲಿ ಹೇಳುವ ಮಂದಿಗಳು ನಮ್ಮಲ್ಲಿ ಇಲ್ಲ. ಹಾಗಿರುವಾಗ ಹೇಳುವವರು ಚೆನ್ನಾಗಿ ಹೇಳ್ತಾ ಇರಬೇಕು ಅಂತಂದ್ರೆ ಕೇಳೋ ಅಂತಂದಾಗ ಸ್ವಾಮಿ ಬರ್ತೇನೆ ಅಂತ ಹೇಳುವಾಗ ಮತ್ತೆ ಬಂದೇ ಇಲ್ಲ ಅವ. ಆದ್ದರಿಂದ ಆ ರೀತಿಯಲ್ಲಿ ಚಿಕ್ಕವರು ಹೇಳಿದಂತೆ ಭಗವಂತನವರು ಚೆನ್ನಾಗಿ ತಿಳಿಸಿಕೊಡ್ತಾರೆ ಅಂದ್ರೆ ಏನರ್ಥ, ತಾನು ಚೆನ್ನಾಗಿ ಅದನ್ನು ಮನವರಿಕೆ ಮಾಡಿಕೊಂಡಿದ್ದಾರೆ ಅಂತ. ನಾರಾಯಣ ಪಂಡಿತಾಚಾರ್ಯರು ಮಧ್ವರ ಬಗ್ಗೆ ಒಂದು ಮಾತು ಹೇಳಿದ್ದುಂಟು. ಏನು ಅಂತ, ಬಾಲ ಸಂಗಮಪಿ ಬೋಧಯದ್ಭೃಶಂ ದುರ್ನಿರೂಪವಚನಂಚ ಪಂಡಿತೈಹಿ ಅಂತ ಹೇಳಿಕೊಂಡು ಮಧ್ವರ ಬಗ್ಗೆ ಹೇಳಿದ ಮಾತು. ಮಧ್ವರು ಉಪನ್ಯಾಸ ಮಾಡುವಾಗ ಎಲ್ಲ ರೀತಿಯ ಜನಗಳು ಕೂಡ್ತಿದ್ರಂತೆ, ಮಕ್ಕಳು ಅಂತಿದ್ರಂತೆ, ಅಬ್ಬಾ ಎಷ್ಟು ಒಳ್ಳೆಯ ಉಪನ್ಯಾಸ ಅಂತ ಮಕ್ಕಳು ಅಂತಿದ್ರಂತೆ. ದೊಡ್ಡವರು ಏನ್ರಿ ಎಷ್ಟು ತಲೆ ತುರಿಸ್ಕೊಂಡ್ರು ಅರ್ಥನೇ ಆಗೋಲ್ಲ ಅಂತ ದೊಡ್ಡವರು ಅಂತಿದ್ರಂತೆ. ಒಂದೇ ಮಾತು ಎರೊಬ್ಬರಿಗೂ ಕೂಡ, ಭಾರೀ ನನಗೆ ಪಾಂಡಿತ್ಯ ಉಂಟು ಅಂತ ಅಹಂಕಾರ ಪಡುವವರ ಅಹಂಕಾರವನ್ನು ತಗ್ಗಿಸುವುದು. ಅದೇ ರೀತಿಯಲ್ಲಿ ನಮ್ಗೆ ಎಲ್ಲಿ ಬರುತ್ತೆ ನಾವು ಚಿಕ್ಕವರು ಅಂತ ಹೇಳುವವರಿಗೆ ಪ್ರೋತ್ಸಾಹ ಕೊಟ್ಟು ಮೇಲೆ ಎಬ್ಬಿಸುವುದು. ಇದು ಎರಡೂ ತಾಕತ್ತು ಆಚಾರ್ಯ ಮಧ್ವರ ಉಪನ್ಯಾಸದಲ್ಲಿ ಇದ್ದಂತೇನೆ. ಮತ್ತೊಂದು ನೋಡುವುದಾಗಿದ್ರೆ ನಾವು ಆಚಾರ್ಯ ಬನ್ನಂಜೆಯವರ ಉಪನ್ಯಾಸದಲ್ಲಿ ಅಂತಹ ತಾಕತ್ತಿತ್ತು. ಆದ್ದರಿಂದಲೇ ಅವರಿಗೆ ಬಿರುದು ಕೊಡ್ಬೋದು ನಾವೆಲ್ಲ, ಒಂಚೂರು ಸರ್ಕಾರದಂತೇನೆ ಮರಣೋತ್ತರ ಪ್ರಶಸ್ತಿ ಏನು ಅಂತ ಕಲಿಯುಗದ ಭೀಷ್ಮ ಅಂತ ಹೇಳಿಕೊಂಡು ಅವರಿಗೊಂದು ಪ್ರಶಸ್ತಿ ಕೊಡಬಹುದು ನಾವು. ಹೇಗೆ ಭೀಷ್ಮಾಚಾರ್ಯರು ತನ್ನ 800 ವರ್ಷ ಆಯುಷ್ಯದಲ್ಲಿ 525 ವರ್ಷ ಅಧ್ಯಯನಕ್ಕೇನೆ ಮೀಸಲಾಗಿಟ್ರಂತೆ. ಅಷ್ಟು ವರ್ಷ ತಾನು ಓದಿದ್ದು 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 ಓದಿದ್ದು. ಅದೇ ರೀತಿಯಲ್ಲಿ ಬನ್ನಂಜೆಯವರು, ಬನ್ನಂಜೆ ಅಂತಂದರೆ ಸಾಕು, ಪುನಃ ಗೋವಿಂದಾಚಾರ್ಯ ಅಂತ ಹೇಳಬೇಕಾಗಿಲ್ಲ. ಅದು ಬನ್ನಂಜೆ ಅಂದರೆ ಗೋವಿಂದಾಚಾರ್ಯ ಅಂತಲೇ ಅರ್ಥ. ಹೇಗೆ ಮಲ್ಪೆ ಅಂತಂದರೆ ಶಂಕರನಾರಾಯಣ ಸಾಮಗ ರಾಮದಾಸ ಸಾಮಗನೋ, ಚಿಟ್ಟಾಣಿ ಅಂತಂದ್ಬಿಟ್ರೆ ಹೇಗೆ ರಾಮಚಂದ್ರ ಚಿಟ್ಟಾಣಿಯೋ, ಕೊಳ್ಳಿಯೂರು ಅಂತಂದರೆ ಹೇಗೆ ಆ ವ್ಯಕ್ತಿ ಸ್ತ್ರೀವೇಷದ ವ್ಯಕ್ತಿಯೋ, ಪೆರ್ಲ ಅಂತಂದರೆ ಎಲ್ಲ ಹೇಳಿದಾಗ ಕಿನ್ನಿಕೋಳಿ ಅಂತಂದ್ಬಿಟ್ರೆ ಹೇಗೆ ಮುಖ್ಯ ಪ್ರಾಣನೋ, ಕುಂಜಾಲು ಅಂತ ಹೇಗೆ ರಾಮಕೃಷ್ಣನೋ, ಅದೇ ರೀತಿಯಲ್ಲಿ ಬನ್ನಂಜೆ ಅಂತಂದರೆ ಸಾಕು, ಅದು ಗೋವಿಂದಾಚಾರ್ಯರು ಅಂತಲೇ ಅರ್ಥ. ಅಷ್ಟು ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಛಾಪು ಮೂಡಿಸಿದವರು. ಬರೇ ಅಷ್ಟೇ ಅಲ್ಲ, ಆದ್ದರಿಂದ ಅವರನ್ನು ಸವ್ಯಸಾಚಿ ಅಂತಲೂ ಕರೀತಿದ್ರು. ಯಾಕೆ? ಲೌಕಿಕ ಬೇಕಾ, ಅಲ್ಲಿಯೂ ಕೂಡ ಕವಿತೆಗಳನ್ನು ಮಾಡಿಕೊಡ್ತಾ ಇದ್ರು. ಆಧ್ಯಾತ್ಮಿಕ ಬೇಕಾ, ಅಲ್ಲಿಯೂ ಕೂಡ ತಾನಿದ್ರು. ಹೀಗೆ ಎರಡೂ ಕ್ಷೇತ್ರದಲ್ಲಿ ತನ್ನ ಛಾಪನ್ನು ಒತ್ತುವ ಮೂಲಕ ಸವ್ಯಸಾಚಿ, ಅರ್ಜುನನಂತೆ ಸವ್ಯಸಾಚಿಯಾಗಿದ್ದಿರತಕ್ಕಂತಹ ವ್ಯಕ್ತಿ ಅಂತಂದರೆ ಬನ್ನಂಜೆಯವರು. ಅಂತಹ ಬನ್ನಂಜೆಯವರಲ್ಲಿ ಭಗವಂತನ ಸನ್ನಿಧಾನ, ಅವರಿಗೆ ಆಚಾರ್ಯ ಮಧ್ವರ ಸಿದ್ಧಾಂತದಲ್ಲಿ ಅಷ್ಟು ದೀಕ್ಷೆ ಇತ್ತು. ಮಧ್ವರ ಸಿದ್ಧಾಂತ ಅಂತ ಕೆಲವರಿಗೆ ಮಧ್ವರು ಅಂತಂದಾಗ ಮೈ ಪರಿಚಿಕೊಳ್ತಾರೆ. ಬೇಡ ಬಿಡಿ. ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ, ಜಗತ್ತು ಸತ್ಯ, ಪಂಚಭೇದಗಳು ತಾರತಮ್ಯ ಎನ್ನುವ ವಿಷಯದಲ್ಲಿ ಅವರಿಗೆ ಅಷ್ಟು ದೀಕ್ಷೆ ಇತ್ತು. ಅದಕ್ಕೋಸ್ಕರ ಅನ್ನ ನೀರು ಬಿಟ್ಟು ಕಟಿಬದ್ಧವಾಗಿ ಬರವಣಿಗೆಯಲ್ಲಿ ತನ್ನನ್ನು ತೊಡಗಿಸಿಕೊಂಡವರು. ಅಂತಹ ಬನ್ನಂಜೆಯವರಿಗೂ ನನ್ನ ಗುರುಗಳಿಗೂ ಒಟ್ಟಿಗೆ ಪಾಠ ಮಾಡ್ತಾ ಇದ್ದವರು ಪಡಮನ್ನೂರು ನಾರಾಯಣಾಚಾರ್ಯರು. ನನ್ನ ಗುರುಗಳು ಅವರಲ್ಲಿ ಓದ್ತಾ ಇರಬೇಕು, ಪಡಮನ್ನೂರು ನಾರಾಯಣಾಚಾರ್ಯರು ಓದ್ತಾ ಇರಬೇಕು ಅಂತ ನಾನೊಬ್ಬ ಪೀಠಾಧಿಪತಿ ಅಂತ ನೀವು ನೋಡಿದ್ರಲ್ಲ, ಈಗ ಚಿತ್ರಣ ನೋಡಿದ್ರಲ್ಲ, ಹೇಗೆ ಆ ವಿವಿಧ ಮಾನ್ಯರು ಅವರು ಪಾಠ ಕೇಳುವಾಗ ಅವರನ್ನು ತರಾಟೆಗೆ ತಗೊಂಡವರು. ಏನು ಪಾಠ ಕೇಳೋಲ್ಲ, ಸುಮ್ಮನೆ ಆಚೆ ನೋಡ್ತಿ ಈಚೆ ನೋಡ್ತಿ ಅಂತ. ಎಷ್ಟು ಬುದ್ಧಿಮತ್ತ ಇತ್ತ ವಿವಿಧ ಮಾನ್ಯರಿಗೆ, ನಮ್ಮ ಗುರುಗಳ ಗುರುಗಳು ಎಷ್ಟು ಬುದ್ಧಿಮತ್ತ ಇತ್ತು ಅಂತಂದರೆ, ಅದೇ ಪಾಠ ಕೇಳೋದಿಲ್ಲ ಕೇಳೋದಿಲ್ಲ ಅಂತ ಬೈತಾನೆ ಇದ್ರಂತೆ. ಸರಿ, ಹಿಂದಿನ ದಿವಸ ಪಾಠ ಆಯಿತು, ಮರು ದಿವಸ ಆಗುವಾಗ ಒಪ್ಪಿಸು ಅಂತಂದ್ರಂತೆ. ವಿಬುಧ ಮಾನ್ಯರ ಹತ್ರ ಪಡಮನ್ನೂರು ನಾರಾಯಣಾಚಾರ್ಯರು ಒಪ್ಪಿಸು, ನಿನ್ನೆ ಪಾಠ ಒಪ್ಪಿಸು ಅಂತಂದ್ರಂತೆ. ಸರಿ, ನಿನ್ನೆ ಪಾಠವನ್ನು ಒಪ್ಪಿಸ್ತಾ ಹೋದರು ಹೋದರು ಹೋದರು, ಪಾಠ ಆಗದ್ದನ್ನು ಕೂಡ ಒಪ್ಪಿಸಿಬಿಟ್ರಂತೆ. ಆವಾಗ ಪಡಮನ್ನೂರು ಅಂದರೆ ಅಬ್ಬಾ ನಿನಗೆ ಪಾಠನೇ ಬೇಡ ಸಾಕು ಅಂತಂದ್ರಂತೆ. ಅಷ್ಟು ಬುದ್ಧಿಮತ್ತ ಇದು ವಿಬುಧ ಮಾನ್ಯರು, ಅಷ್ಟೇ ಬುದ್ಧಿಮತ್. ನಮ್ಮ ಗುರುಗಳು ಅಂತಂದಾಗ, ವಿಬುಧೇಶರು ಅಂತಂದಾಗ ಕೆಲವರೇನೋ ಕೈ ಮುರಿಯೋದು ಇದೆಲ್ಲ ಮಾಡ್ಯಾರು. ಆದರೆ ದೇವರವರು ನನ್ನ ಗುರುಗಳಲ್ಲಿ ತಪಶಕ್ತಿ ಇಟ್ಟಿದ್ದ. ಒಂದು ದಿವಸ ಪಾಠ ಆಗ್ತಾ ಇರಬೇಕು ಅಂತಾದರೆ ಇದೇ ಪಡಮನ್ನೂರು ನಾರಾಯಣಾಚಾರ್ಯರು ಅಳ್ತಾ ಪಾಠ ಮಾಡ್ತಾ ಇದ್ರಂತೆ. ಕಣ್ಣಲ್ಲಿ ನೀರು ಸುರಿಸಿಕೊಂಡು ನನ್ನ ಗುರುಗಳು ಕೇಳಿದ್ರಂತೆ, ಯಾಕೆ ಅಳ್ತಾ ಇದ್ದೀರಿ ಗುರುಗಳೇ ಅಂತಂದ್ರಂತೆ. ಆವಾಗ ನಾರಾಯಣಾಚಾರ್ಯ ಅಂದ್ರಂತೆ, ಇನ್ನು ಸ್ವಲ್ಪ ದಿವಸದಲ್ಲೇ ನನ್ನ ಪತ್ನಿ ನನ್ನಿಂದ ದೂರ ಹೋಗ್ತಾಳೆ ಅಂತ ಜ್ಯೋತಿಷ್ಕರು ಹೇಳಿದ್ದಾರೆ, ಅದಕ್ಕೋಸ್ಕರ ಅಳ್ತಾ ಇದ್ದೇನೆ ಅಂತಂದ್ರಂತೆ. ತಟ್ಟನೆ ನನ್ನ ಗುರುಗಳಂದ್ರಂತೆ, ನಾನೇನಾದರೂ ಕೃಷ್ಣ ಮುಖ್ಯ ಪ್ರಾಣರಿಗೆ ಪ್ರಾಮಾಣಿಕವಾಗಿ ಪೂಜೆ ಮಾಡಿದ್ದಿದ್ರೆ 5 ವರ್ಷ ನಿಮ್ಮ ಹೆಂಡತಿಗೆ ಏನೂ ಆಗೋಲ್ಲ ಅಂತಂದ್ರಂತೆ. 10 ವರ್ಷ ಮತ್ತೆ ಬದುಕಿದ್ರಂತೆ. ಹೀಗೆ ಇದು ಏನು ನನ್ನ ಗುರುಗಳು ನಾರಾಯಣಾಚಾರ್ಯಗೆ ಕೊಟ್ಟಿರತಕ್ಕಂಥ ಗುರುದಕ್ಷಿಣೆ. ಆ ರೀತಿಯಲ್ಲಿ ನಾರಾಯಣಾಚಾರ್ಯರ ಉಪಸತ್ತಿ ಮಾಡಿಕೊಂಡಿದ್ದವರು ಅವರು ಪಡಮನ್ನೂರು ನಾರಾಯಣಾಚಾರ್ಯರು, ಇವರು ಬನ್ನಂಜೆ ಗೋವಿಂದಾಚಾರ್ಯರು. ಎರಡು ಊರುಗಳಿಗೂ ಕೂಡ ಆಚಾರ್ಯ ಮಧ್ವರು ವಾಸುದೇವನಾಗಿರುವಾಗ ದೇವಸ್ಥಾನಕ್ಕೆ ಭೇಟಿ ಕೊಟ್ಟವರು. ಆದ್ದರಿಂದ ಎರಡು ಊರಿನಿಂದ ಎರಡು ರತ್ನಗಳನ್ನು ಸಮಾಜಕ್ಕೆ ಆಚಾರ್ಯ ಮಧ್ವರು ಕೊಟ್ಟಿದ್ದಾರೆ. ಅವರದ್ದು ಏನು 90ನೇ ವರ್ಷದ ನಮನ, ಅವರ 90 ವರ್ಷಕ್ಕೆ ಸಂಬಂಧಪಟ್ಟು ಏನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮ ನಿರ್ವಿಘ್ನವಾಗಿ ನಡೀಲಿ. ಆ ಗೋವಿಂದಾಚಾರ್ಯರ ಕೃತಿಗಳನ್ನು ಇದನ್ನೆಲ್ಲ ಮೆಲುಕು ಹಾಕುವ ಮೂಲಕ ನಾವು ಗೋವಿಂದಾಚಾರ್ಯರ ಋಣವನ್ನು ಪರಿಹರಿಸಿಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ ಎಲ್ಲರಿಗೂ ಶುಭವನ್ನು ಕೋರಿ ಎರಡು ಮಾತನ್ನು ಕೃಷ್ಣಾರ್ಪಣಂ ಅಸ್ತು.